ಕೊಟ್ಟವರು, ಈ ಇಂಥ ಕಾರ್ಯಕ್ರಮಗಳಿಗೆ ಸಂಚಾಲಕರಾಗಿ ಒಂದು ಮೆರುಗನ್ನು ತಂದುಕೊಟ್ಟವರು ಪ್ರಭುಶೆಟ್ಟಿ ಸೈನಿಕರವರು, ಅವರ ಶ್ರೀಮತಿಯವರಾಗಿರ್ತಕ್ಕಂಥ ಸುಶೀಲಮ್ಮ ಸೈನಿಕರವರು. ಇವತ್ತು ಅವರಿಗೆ ನಾವು ಗ್ರಾಮ ಪಂಚಾಯತ್ ಸಂತೂರ್ ವತಿಯಿಂದ ಸಂತೂರ್ ರತ್ನ ಅವಾರ್ಡ್ ಅನ್ನ ಕೊಡ್ತಾ ಇದ್ದೀವಿ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಸುಶೀಲಮ್ಮ ಸೈನಿಕರ್ ಮೇಡಮ್ ಅವರಿಗೆ. ಸಂತೂರ್ ರತ್ನ ಅವಾರ್ಡ್ ಅನ್ನು ಅವರಿಗೆ ನಾವು ಪ್ರದಾನ.
ಇದು ಗೌರವ ಚಪ್ಪಾಳೆ, ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ.
ಸಂತೂರ್ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಶ್ರೀಯುತ ಪಪ್ಪುರಾವ್ ಪಾಟೀಲ್, ಶ್ರೀ ಜಗದೀಶ್ ಕುಮಾರ್ ಬುಡ್ಡೆ, ಶ್ರೀಯುತ ಶಿವರಾಯ್ ಕೊಟ್ಟವರು, ಈ ಇಂಥ ಕಾರ್ಯಕ್ರಮಗಳಿಗೆ ಸಂಚಾಲಕರಾಗಿ ಒಂದು ಮೆರುಗನ್ನು ತಂದುಕೊಟ್ಟವರು ಪ್ರಭುಶೆಟ್ಟಿ ಸೈನಿಕರವರು, ಅವರ ಶ್ರೀಮತಿಯವರಾಗಿರ್ತಕ್ಕಂಥ ಸುಶೀಲಮ್ಮ ಸೈನಿಕರವರು. ಇವತ್ತು ಅವರಿಗೆ ನಾವು ಗ್ರಾಮ ಪಂಚಾಯತ್ ಸಂತೂರ್ ವತಿಯಿಂದ ಸಂತೂರ್ ರತ್ನ ಅವಾರ್ಡ್ ಅನ್ನ ಕೊಡ್ತಾ ಇದ್ದೀವಿ. ತಮ್ಮೆಲ್ಲ ಜೋರಾದ ಚಪ್ಪಾಳೆ ಸುಶೀಲಮ್ಮ ಸೈನಿಕರ್ ಮೇಡಮ್ ಅವರಿಗೆ. ಸಂತೂರ್ ರತ್ನ ಅವಾರ್ಡ್ ಅನ್ನು ಅವರಿಗೆ ನಾವು ಪ್ರದಾನ.
ಇದು ಗೌರವ ಚಪ್ಪಾಳೆ, ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ.
ಸಂತೂರ್ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಶ್ರೀಯುತ ಪಪ್ಪುರಾವ್ ಪಾಟೀಲ್, ಶ್ರೀ ಜಗದೀಶ್ ಕುಮಾರ್ ಬುಡ್ಡೆ, ಶ್ರೀಯುತ ಶಿವರಾಯ್.